ನಮ್ಮ ದೇಶ stock market ಇನ್ವೆಸ್ಟರ್ಸ್ಗೆ ಎರಡು ಮೂರು ವರ್ಷ ಆತ ಏನೂ ರಿಟರ್ನ್ ಕೊಟ್ಟಿಲ್ಲ. ಅದ ಗೋಲ್ಡ್ ನೋಡ್ಬೋದು ನೀವು, ಇನ್ವೆಸ್ಟರ್ಸ್ಗೆ ಭಾಳ ಚಲೋ ರಿಟರ್ನ್ ಕೊಟ್ಟೈತ್ರಿ ಎರಡು ಮೂರು ವರ್ಷನಾಗ. ಅದ ಕಾರಣ ಭಾಳ ಇನ್ವೆಸ್ಟರ್ಸ್ ಈಗ ಏನು ಮಾಡತ್ತಾರ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗಿಂದ ರೊಕ್ಕ ತಕ್ಕೊಂಡು ಗೋಲ್ಡ್ನಾಗ ಹೂಡಿಕೆ ಮಾಡತ್ತಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಗೋಲ್ಡ್ನಾಗ ಹೂಡಿಕೆ ಮಾಡೋದು ಬೆಸ್ಟು ಅಥವಾ nifty ನಾಗ ಹೂಡಿಕೆ ಮಾಡೋದು ಬೆಸ್ಟು ಅಂತ ಕೆಲವೊಂದು ರೇಷೋಗಳಿದಾವ. ಆ ರೇಷೋಗಳ ಮುಖಾಂತರ ತಿಳ್ಕೊಳ್ಳೋದು. ಇವು ರೇಷಿಯೋಗಳು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ ಮತ್ತು ವೀಕ್ಷಕರೇ ಒಂದೊಂದು ಮ್ಯೂಚುವಲ್ ಫಂಡ್ ಇರ್ತಾವಲ್ಲ ರೀ, ಗೋಲ್ಡ್ನಾಗ ಹೂಡಿಕೆ ಮಾಡ್ತಾರೆ, ಸ್ಟಾಕ್ ಮಾರ್ಕೆಟ್ನಾಗೂ ಹೂಡಿಕೆ ಮಾಡ್ತಾರೆ. ಅಂಥವ್ರು ವೀಕ್ಷಕರೇ ಕೆಲವೊಂದು ಮ್ಯೂಚುವಲ್ ಫಂಡದ ಫಂಡ್ ಮ್ಯಾನೇಜರ್ಗಳು ಈ ರೇಷಿಯೋನ ಯೂಸ್ ಮಾಡ್ತಾರೆ. ಅದ ಕಾರಣ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ಅದ ರೇಷಿಯೋ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ನಿಮ್ಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ ಈ ಪ್ರೈಸ್ನಾಗ ಗೋಲ್ಡ್ನ ಹೂಡಿಕೆ ಮಾಡಬೇಕು ಅಥವಾ ನಮ್ಮ ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡ್ಬೇಕಂತ. ಬರ್ರಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ನೋಡ್ಬೋದ ನಮ್ಮ ದೇಶ stock market ವೀಕ್ಷಕರೇ ಒಂದು ವರ್ಷನಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಅಕ್ಟೋಬರ್ದಿಂದ ಹಿಡಿದ ಎರಡ್ ಸಾವಿರದ ಇಪ್ಪತ್ತೈದರದ ಅಕ್ಟೋಬರ್ ತನಕ ನೋಡ್ರ ನಮ್ಮ nifty ವೀಕ್ಷಕರೇ ಒಂದ್ ಪರ್ಸೆಂಟೇಜ್ ಅಷ್ಟೇ ರಿಟರ್ನ್ ಕೊಟ್ಟೈತಿ. ಅದ ಗೋಲ್ಡ್ ನೋಡಿರ್ಬೋದು ನೀವು, ಮ್ಯಾಸಿವ್ ರಿಟರ್ನ್ ಕೊಟ್ಟೈತ್ರಿ ವೀಕ್ಷಕರೇ ಎರಡು ಮೂರು ವರ್ಷನಾಗ. ನಾವು ಬೇರೆ ದೇಶ stock market ಕೂಡ ಕಂಪೇರ್ ಮಾಡ್ರೂ ನೋಡ್ಬೋದು ನಮ್ಮ ದೇಶ stock market ಭಾಳ ಅಂಡರ್ ಪರ್ಫಾರ್ಮ್ ಮಾಡೈತಿ. ಹಾಂಗ್ಕಾಂಗ್ದ stock market ಒಂದ ವರ್ಷನಾಗ ಫಿಫ್ಟಿ ಒನ್ ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಸೌತ್ ಕೊರಿಯಾ stock market ಮೂವತ್ತೊಂದು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. U S the S and P five hundred index ಒಂದು ವರ್ಷನಾಗ ಹದಿನೆಂಟು ಪಾಯಿಂಟ್ ಮೂರು ಮೂರು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಆದ್ರೆ ನಮ್ಮ ದೇಶ stock market ಒಂದು ವರ್ಷನಾಗ ವೀಕ್ಷಕರೇ ಒಂದ ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಜನವರಿ ಒಂದು ತಾರೀಖಿದಿಂದ ಹಿಡಿದು ಅಕ್ಟೋಬರ್ ಏಳು ತಾರೀಕಿಗೆ ನಡೆದೈತಿ ಇವತ್ತಿನ ದಿನ. ಈಗಿನ ತನಕ ನೋಡ್ರನು ವೀಕ್ಷಕರೇ ಐದು ಪರ್ಸೆಂಟ್ಗಿಂತ ಹೆಚ್ಚು ರಿಟರ್ನ್ ಅಷ್ಟೇ ಕೊಟ್ಟೈತಿ. ನಮ್ಮ ದೇಶ stock market ಹಂಗೆ ನೋಡ್ರೆ ಭಾಳ ಔಟ್ ಪರ್ಫಾರ್ಮ ಮಾಡಿಲ್ಲ. ಅದ ಕಾರಣ ವೀಕ್ಷಕರೇ ನನಗ್ರೆ ನಮ್ಮ ದೇಶ stock market ಚಲೋ ಅಂತ ಅನ್ಸತೈತಿ. ಯಾಕಂತಂದ್ರೆ ಬೇರೆ ದೇಶ ಸ್ಟಾಕ್ ಮಾರ್ಕೆಟ್ಗಳದು ಎ ಐ ಬಬಲ್ ಆಗೈತೆ ಅಂತ ಅನ್ನತ್ತಾರ. ನೀವು ನೋಡಿರ್ಬೋದು, ಒಬ್ಬರೊಬ್ರು ಎಕ್ಸ್ಪರ್ಟ್ ಅಥವಾ ಗೋಲ್ಡ್ ಮ್ಯಾನ್ ಸ್ಯಾಕ್ಸ್ದನ್ನ ವೀಕ್ಷಕರೇ ಅವರ ಹೇಳಾರ ನೋಡಿರ್ಬೋದು ನೀವು, ಎ ಐ ಬಬಲ್ ಆಗೈತಿ, ಯಾವಾಗ ಬ್ಲಾಸ್ಟ್ ಆಗ್ತೈತಿ ಹೇಳಕ್ಕೆ ಬರಂಗಿಲ್ಲ ಅಂತ. ಬಟ್ ನನಗ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನ ಆಗೈತೆ ಅಂತ ಅನ್ಸಂಗಿಲ್ಲ. ಯಾಕಂದ್ರೆ ನಮ್ಮ ದೇಶದ I T ಕಂಪ್ನಿಗಳನ್ನ ನೋಡಿರ್ಬೋದು ನೀವು, ಎರಡು ಮೂರು ವರ್ಷ ಆತ ಏನೂ ರಿಟರ್ನ್ ಕೊಟ್ಟಿಲ್ಲ. ಅದ್ರಾಗ್ರೆ ಮೇನ್ ಏನಂತಂದ್ರೆ ವೀಕ್ಷಕರೇ, ಮೊದಲೇನು ವ್ಯಾಲ್ಯೂಯೇಷನ್ ಹೈ ಇದ್ದು ಅದು ವ್ಯಾಲ್ಯೂಯೇಷನ್ ಈಗ ಕಡಿಮೆನಾಗ ಬರತೈತಂತ ನನಗನ್ಸತೈತಿ. ಅದ್ರ ಬಗ್ಗೆ ನಾವು ಮುಂದಿನ ವಿಡಿಯೋಗಳನ್ನ ಡೀಟೇಲ್ನಾಗ ತಿಳ್ಕೊಳ್ಳೋಣ. ಈಗ ಬರೀ ನಾ ಹೇಳಿದ್ನಿ ನಿಮ್ಗೆ ಗೋಲ್ಡ್ ತುಟ್ಟೈತೋ ಅಥವಾ ನಮ್ಮ ಮಾರ್ಕೆಟ್ ತುಟ್ಟೈತೋ ಅಂತ ಅದ್ರ ಬಗ್ಗೆ ರೇಷಿಯೋ ಐತೆ ಅಂತ ಹೇಳಿದ್ನಿಲ್ಲ ರೀ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಆ ರೇಷಿಯೋದ ಹೆಸರು ಏನಂತಂದ್ರೆ Nifty gold ratio. Nifty gold ratio ಅಂದ್ರೆ ಏನ, ಇದು ಯಾವ ಥರ ವರ್ಕ್ ಆಗ್ತೈತೆ ಅಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, nifty gold ratio ಯಾವ ಥರ ವರ್ಕ್ ಆಗ್ತೈತೆ ಅಂತಂದ್ರೆ nifty current price divided by ಹತ್ತು ಗ್ರಾಮ್ ವೀಕ್ಷಕರೇ ಗೋಲ್ಡ್ ಪ್ರೈಸ್ ಏನೈತಲ್ಲ ರೀ, ಅದನ್ನು ಡಿವೈಡ್ ಮಾಡೋದು nifty ದ ಕರೆಂಟ್ ಪ್ರೈಸ್ ಜೊತೆ. ಒಮ್ಮೆಗೇನು ಬರ್ತೈತಲ್ಲ ರೀ ರೇಷಿಯೋ, ಅದ nifty gold ratio ಅಂತ ನಾವು ಅಂತೀವಿ. ಸಾಮಾನ್ಯವಾಗಿ ವೀಕ್ಷಕರೇ nifty gold ratio ಏನ್ರೆ ಬೀಳಾತಿತ್ತಂತಂದ್ರೆ ಭಾಳ ಜನ ತರಾಗ ನಾ ಶಾನೆ ಇನ್ವೆಸ್ಟರ್ ಅನ್ನಂಗಿಲ್ಲ, ಭಾಳ ಜನ ಹುಚ್ಚು ಇನ್ವೆಸ್ಟರ್ ಏನು ಮಾಡ್ತಾರಂತಂದ್ರೆ ಗೋಲ್ಡ್ನ್ಯಾಗ ಹೂಡಿಕೆ ಮಾಡ್ತಾರ. ಯಾರ್ಯಾರು ವೀಕ್ಷಕರೇ ಹೂಡಿಕೆದಾರರ ರಿಸ್ಕಿ ಅಸೆಟ್ನ ಹೂಡಿಕೆ ಮಾಡಿರ್ತಾರಲ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗದು, ಅವರು ಸ್ಟಾಕ್ ಮಾರ್ಕೆಟ್ನಾಗಿನ ರೊಕ್ಕನ ತಕೊಂಡು ಗೋಲ್ಡ್ನ ಅದು ಹೂಡಿಕೆ ಮಾಡಕ್ಕೆ ಹೋಗ್ತಾರ. ಈಗ ನೋಡಿರ್ಬೋದು ವೀಕ್ಷಕರೇ, ಎಲ್ಲರೂ ಅದೇ ಥರ ಮಾಡ್ತಾರೆ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ತೆಗಿತಾರ, ಗೋಲ್ಡ್ನಾಗ ಹೂಡಿಕೆ ಮಾಡತ್ತಾರ. ಯಾಕಂತಂದ್ರೆ ಕರೆಂಟ್ ವೀಕ್ಷಕರೇ nifty gold ratio ನೋಡ್ರೆ ನೀವು ಕೆಳಗೆ ಬಂದೈತಿ. ನೀವು ಮಾಡಿ ನೋಡ್ಬೇಕು, ಅದ್ರ ಚಾರ್ಟ್ ಹಂಗೆ ಅವೈಲೇಬಲ್ ಇಲ್ಲ ಸೋಷಿಯಲ್ ಮೀಡಿಯಾನಾಗ. ನೀವು ವೀಕ್ಷಕರೇ ಪ್ರಾಕ್ಟಿಕಲಿ ಹೋಗಿ Nifty current price divided by stock price ಮಾಡಿ ಮಾಡಿ ನೋಡ್ಬೇಕು. ಏನ್ರೆ ಕಡಿಮೆ ಬಂತಂತಂದ್ರೆ ಏನು ಮಾಡ್ತಾರಂತಂದ್ರೆ ಭಾಳ ಹುಚ್ಚು ಇನ್ವೆಸ್ಟರ ಅಲ್ಲಿ ಸ್ಟಾಕ್ ಮಾರ್ಕೆಟ್ನಾಗಿಂದ ರೊಕ್ಕ ತಗೊಂಡು ಗೋಲ್ಡ್ನಾಗ ಹೂಡಿಕೆ ಮಾಡ್ತಾರೆ. ಈಗ ಸದ್ಯ ಪರಿಸ್ಥಿತಿ ಅದಾಗೈತಿ. ಮತ್ತೊಂದನೇ ಏನಂತಂದ್ರೆ ವೀಕ್ಷಕರೇ, nifty gold ratio ಅಂದರೆ ಭಾಳ ಕಡಿಮೆ ಬಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋಕೆ ಇನ್ವೆಸ್ಟರ್ ಅನ್ಸ್ತಾರ ಮತ್ತು ಗೋಲ್ಡ್ ಔಟ್ ಪರ್ಫಾರ್ಮ ಮಾಡ್ತೈತಿ. ಈಗ ಸದ್ಯ ಕರೆಂಟ್ ಪರಿಸ್ಥಿತಿ ನೋಡ್ರೆ nifty gold ratio ಕೆಳಗೆ ಬಂದೈತಿ. ಅದ ಕಾರಣ ನೀವು ನೋಡಿರ್ಬೋದು ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡೋಕೆ ಇನ್ವೆಸ್ಟರ್ ಅನ್ಸತ್ತಾರ. ಮತ್ತು ವೀಕ್ಷಕರೇ ನೋಡಿರ್ಬೋದು ನೀವು ಎಲ್ಲ ಸ್ಟಾಕ್ ಮಾರ್ಕೆಟ್ದಾಗಿನ ರೊಕ್ಕ ತಗೊಂಡು ಗೋಲ್ಡ್ನ ಹೂಡಿಕೆ ಮಾಡ್ತಾರೆ ಮತ್ತು ಗೋಲ್ಡನ್ನು ಈಗ ಔಟ್ ಪರ್ಫಾರ್ಮ ಮಾಡತೈತಿ. ಮತ್ತು ಎರಡನೇ ಸಿನಾರಿಯೋ nifty gold ratio ಏರ್ದಾಗ ಏನಾಗ್ತೈತಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. nifty gold ratio ಏರಿತಂತಂದ್ರೆ ವೀಕ್ಷಕರೇ stock market ಔಟ್ ಪರ್ಫಾರ್ಮ್ ಮಾಡ್ತೈತಿ. ಅವಾಗ ಹುಚ್ಚು ಇನ್ವೆಸ್ಟರ್ ಏನು ಮಾಡ್ತಾರಂತಂದ್ರೆ ಗೋಲ್ಡ್ನಾಗಿಂದ ಎಲ್ಲ ರೊಕ್ಕ safer asset class real estate ಹತ್ರ ಇತ್ರ ಏನು ರೊಕ್ಕ ತೊಗೊಂಡು ಏನು ಮಾಡ್ತಾರೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ನಾ ಹೂಡಿಕೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಯಾವ್ಯಾವ ಸೇಫ್ ಅಸೆಟ್ ಅಂತ ಅನ್ನಿಲ್ಲ ರೀ, ಅದ್ರಾಗಿನ ತೊಗೊಂಡ್ರೆ ರಿಸ್ಕಿ ಅಸೆಟ್ನಾಗ ಹೂಡಿಕೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಜಗತ್ತದ ಎಲ್ಲ ದೇಶದ ಎಕನಾಮಿ ಮ್ಯಾಗೂ ಕಾನ್ಫಿಡೆನ್ಸ್ ಬರ್ತೈತಿ, ಸ್ಟಾಕ್ ಮಾರ್ಕೆಟ್ನಾಗೂ ಕಾನ್ಫಿಡೆನ್ಸ್ ಬರ್ತೈತಿ. ಅದ ಕಾರಣ ಭಾಳ ಜನ ಹೂಡಿಕೆದಾರರು ಹೂಡಿಕೆ ಮಾಡಿಬಿಡ್ತಾರೆ. ಬಟ್ ವೀಕ್ಷಕರು, ಇದೆಲ್ಲ ಒಬ್ಬ ಮೂರ್ಖ ಇನ್ವೆಸ್ಟರ್ಸ್ದ ಇದ ಕತಿ. ಬಟ್ ಅದ ಒಬ್ಬ ಇಂಟೆಲಿಜೆಂಟ್ ಇನ್ವೆಸ್ಟರ್ ಏನು ಮಾಡ್ತಾನಂತಂದ್ರೆ nifty gold ratio ಬಿದ್ದಾಗ ಗೋಲ್ಡ್ನಾಗ ಹೂಡಿಕೆ ಮಾಡಂಗಿಲ್ಲ, ಅವ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಾನೆ. ಮತ್ತು ಒಬ್ಬ ಇಂಟೆಲಿಜೆಂಟ್ ಇನ್ವೆಸ್ಟರ್ ಯಾವಾಗ nifty gold ratio ಏರ್ತೈತಿ ಅವಾಗ ಸ್ಟಾಕ್ ಮಾರ್ಕೆಟ್ನಾಗ ಏನು ರೊಕ್ಕ ತಗೋತಾನ ಮತ್ತು ಗೋಲ್ಡ್ನಾಗ ಹೂಡಿಕೆ ಮಾಡ್ತಾನೆ. ಬಟ್ ಸಾಮಾನ್ಯ ಹೂಡಿಕೆದಾರರು ಅಥವಾ stock market ಬಗ್ಗೆ ಎಕನಾಮಿ ಬಗ್ಗೆ ಯಾರಿಗೂ ಹೆಚ್ಚು ಗುರ್ತಿರಂಗಿಲ್ಲ, ಅವ್ರು ಏನು ಮಾಡ್ತಾರೆ ಉಲ್ಟಾ ಮಾಡ್ತಾರೆ. ಅದ ಕಾರಣ ಈಗ ಸದ್ಯ ವೀಕ್ಷಕರೇ nifty gold ratio ನೋಡ್ರ ಕಡಿಮೆ ಐತಿ, ಫಾಲ್ ಬಂದೈತಿ. ಅದ ಕಾರಣ ಈಗ ನನಗ್ರೆ ಅನ್ಸತೈತಿ ಈ ರೇಷಿಯೋ ಪ್ರಕಾರ ಇದ್ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಅನ್ನೋ ಇಲ್ಲ. ಬಟ್ ಈ ರೇಷಿಯೋ ಪ್ರಕಾರ ನೋಡ್ರೆ nifty gold ratio ಈಗ ಡೌನ್ ನಡ್ದೈತಿ. ಅದ ಕಾರಣ ಗೋಲ್ಡ್ನಾಗ ಹೂಡಿಕೆ ಮಾಡೋಕ್ಕಿಂತನೂ ಚಲೋ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರೆ ಹೆಚ್ಚು ರಿಟರ್ನ್ ಕೊಡ್ಬೋದು ಅಂತ ನಮಗೆ ಈ ರೇಷಿಯೋ ಹೇಳತೈತಿ.
ಈಗ ವೀಕ್ಷಕರ ಎಕ್ಸ್ಪರ್ಟ್ಗಳ ಪ್ರಕಾರನೂ ಅದನ್ನತರ ಎಕ್ಸ್ಪರ್ಟ್ಗಳು ಈಗ ಗೋಲ್ಡ್ನಾಗ ರ್ಯಾಲಿ ಮುಗ್ದೈತಿ, ಏನು ಮೇಜರ್ ರ್ಯಾಲಿ ಇತ್ತು ಅದೆಲ್ಲ ಆಗೈತಿ. ಈಗ ಏರಿದ್ರೂ ಹತ್ತು ಇಪ್ಪತ್ತು ಪರ್ಸೆಂಟೇಜ್ ಅಷ್ಟೇ ಇರ್ಬೋದ. ಬಟ್ nifty ಆಗಲಿ ಅಥವಾ ನಮ್ಮ ದೇಶ stock market, global stock market ಎರಡು ಮೂರು ವರ್ಷ ಆತ ಇನ್ವೆಸ್ಟರ್ಸಿಗೆ ಏನೂ ರಿಟರ್ನ್ ಕೊಟ್ಟಿಲ್ಲ. ಅದೇ ಕಾರಣ ಈಗ ನೋಡಿರ್ಬೋದು ನೀವು ಎಕನಾಮಿನೂ ಚಲೋ ಆಗತೈತಿ. ನಮ್ಮ ದೇಶನ ವೀಕ್ಷಕರು ಜಿ ಎಸ್ ಟಿನೂ ಕಟ್ ಮಾಡಿದಾರೆ. ಮತ್ತು ಆರ್ ಬಿ ಐ ಗವರ್ನರ್ ಅವರನ್ನು ಆಲ್ರೆಡಿ ಈಗ ಮೂರು ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ಯಾರ. ಈಗ ಬರೋ ಇಂಟ್ರೆಸ್ಟ್ ರೇಟನ್ನು ನಾ ಕಟ್ ಮಾಡ್ಬೋದು ಅಂತನೂ ವೀಕ್ಷಕರೇ ಅಂದಾರ. ಗ್ರೋತನ್ನು ನೋಡಿ ಕಟ್ ಮಾಡ್ತೇನೆ ಹಂಗೆ ಹಿಂಗೆ ಅಂತ ಅಂದಾರ. ಅದ ಕಾರಣ ಇವೆಲ್ಲ ಪಾಸಿಟಿವ್ ವೀಕ್ಷಕರೇ, ಪಾಸಿಟಿವ್ ನ್ಯೂಸ್ಗಳಿದಾವ. ಅದ್ರಾಗ ಮೇನ್ ಅಂತಂದ್ರೆ ಮಳಿನೂ ಚಲೋ ಆಗತೈತಿ. ಮಳೆ ಚಲೋ ಆಗೋದ್ರಿಂದ, ಮಾನ್ಸೂನ್ ಚಲೋ ಆಗೋದ್ರಿಂದ ಬೆಳೆಗಳು ಚಲೋ ಬರತ್ತವ. ಬೆಳೆಗಳು ಚಲೋ ಬರೋದ್ರಿಂದ ದೇಶನ ಇನ್ಫ್ಲೇಷನ್ ಕಂಟ್ರೋಲ್ನ ಐತಿ. ಅದ ಕಾರಣ ಇವೆಲ್ಲ ರೇಷಿಯೋಗಳನ್ನು ನೋಡ್ರ ವೀಕ್ಷಕರೇ, stock market ಫ್ಯೂಚರ್ನಾಗ ಈಗ ಔಟ್ ಪರ್ಫಾರ್ಮ್ ಮಾಡ್ಬೋದು ಗೋಲ್ಡ್ಗಿಂತನೂ ಹೆಚ್ಚು. ಗೋಲ್ಡ್ ಈಗ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಅದ್ರ ಬಗ್ಗೆನೂ ನಾವು ವಿಡಿಯೋ ಮಾಡೇನಿ. ಕ್ವಿಕ್ಕಾಗಿ ತಿಳ್ಕೊಬೇಕಂತಂದ್ರೆ ಎಲ್ಲ ದೇಶದ ಸೆಂಟ್ರಲ್ ಬ್ಯಾಂಕ್ಗಳು ಗೋಲ್ಡ್ ಹೆವಿ ಬೈ ಮಾಡತ್ತಾರ, ಅದ ಕಾರಣ ಇರತ್ತವ. ಬಟ್ ಇವೆಲ್ಲ ರೇಷಿಯೋಗಳು ನೋಡ್ರೆ ಗೋಲ್ಡ್ ಈಗ ಇರೋದು ಕಮ್ಮಿ ಆಗ್ಬೋದು ಅಥವಾ ಎಲ್ಲೈತೆ ಅಲ್ಲೇ ಅಥವಾ ಸ್ಥಿತಿ ಉಳಿಬೋದು ಅಂತ ನನಗನ್ಸತೈತಿ. ಮತ್ತೊಂದನ್ನು ರೇಷಿಯೋ ನೋಡ್ರೆ nifty ವೀಕ್ಷಕರೇ ಐದು ವರ್ಷದ ಪಿ ರೇಷಿಯೋ ಹತ್ರದನ್ನ ಕಂಪೇರ್ ಮಾಡ್ರೆ ಮೀಡಿಯನ್ ಪಿ ಗುಡೆ. ಮೀಡಿಯನ್ ಪಿ ಅಂತಂದ್ರೆ ಐದು ವರ್ಷದ ವೀಕ್ಷಕರೇ nifty ದ ಎವರೇಜ್ ಪಿ ಮತ್ತು ಕರೆಂಟ್ nifty ಪಿ ಕಂಪೇರ್ ಮಾಡ್ರನು ನೋಡ್ಬೋದು. nifty ದ current P twenty two point two ನಡ್ದೈತಿ. nifty ದ ಮೀಡಿಯನ್ ಪಿ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ನಡ್ದೈತಿ ವೀಕ್ಷಕರೇ ಐದು ವರ್ಷದ ಅಂತಂದ್ರೆ ಮೀಡಿಯನ್ ಪಿ ಐದು ವರ್ಷದ ಎವರೇಜ್ ಪಿಗಿಂತನೂ ಕಡಿಮೆನಾಗ ಟ್ರೇಡ್ ಆಗತೈತಿ. ಹತ್ತು ವರ್ಷದ ನೋಡ್ರೆ ನೋಡ್ಬೋದು, ಹತ್ತು ವರ್ಷದ ಮೀಡಿಯನ್ ಪಿ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಐತಿ. nifty ಕರೆಂಟ್ ನೋಡ್ಬೋದು ಇಪ್ಪತ್ತೆರಡು ಪಾಯಿಂಟ್ ಎರಡನಾಗ ಟ್ರೇಡ್ ಆಗತೈತಿ. ಹತ್ತು ವರ್ಷದ ಎವರೇಜ್ ಪೀಕಿಂತನೂ nifty ಕೆಳಗಿಂದ ವೀಕ್ಷಕರ ವ್ಯಾಲ್ಯೂಯೇಷನ್ ಮ್ಯಾಗ ಟ್ರೇಡ್ ಆಗತೈತಿ. ಅದ ಕಾರಣ nifty ಈಗ ಅಂಡರ್ ವ್ಯಾಲ್ಯೂಡ್ ಐತಂತ ನಾವು ಈ ಮುಖಾಂತರನೂ ತಿಳ್ಕೊಬೋದು. ಓವರ್ ಆಲ್ ಮೇನ್ ಏನಂತಂದ್ರೆ ನಮ್ಮ ದೇಶನಾಗ ವೀಕ್ಷಕರು ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತಾರ. ಅದ ಕಾರಣ ಮಾರ್ಕೆಟ್ ಭಾಳ ಔಟ್ ಪರ್ಫಾರ್ಮ್ ಮಾಡುವತ್ತ. ಮಾರ್ಕೆಟ್ ಔಟ್ ಪರ್ಫಾರ್ಮ್ ಮಾಡುವತ್ತ ಅನ್ನೋ ಕಾರಣದಿಂದ ಗೋಲ್ಡ್ ಭಾಳ ಇರತೈತಿ. ಗೋಲ್ಡ್ ಭಾಳ ಇರೋದ್ರಿಂದ ಈಗೇನಾಗೈತೆ ಅಂತಂದ್ರೆ nifty ಮತ್ತು ಗೋಲ್ಡ್ ರೇಷಿಯೋ ಭಾಳ ವೀಕ್ಷಕರಿಗೆ ಡೌನ್ ಆಗಿ ಬಂದೈತಿ. nifty gold ratio ಯಾವಾಗ ಡೌನ್ ಆಗಿ ಬಂತಂದ್ರೆ stock market ಭಾಳ ಚಲೋ ಹೂಡಿಕೆ ಮಾಡಕ್ಕಂತ ಎಕ್ಸ್ಪರ್ಟ್ಗಳು ಅಂತಾರೆ. ಇದ ಮೇನ್ ಕನ್ಕ್ಲೂಷನ್. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ ತಾನು ನಿಮಗೆ ಗುರ್ತಾಗಿರ್ಬೋದ. nifty ಚಲೋ ಐತು ಈಗ ಹೂಡಿಕೆ ಮಾಡೋಕೆ ಅಥವಾ ಗೋಲ್ಡ್ ಚಲೋ ಐತು ಮತ್ತು ನಮ್ಮ ದೇಶದ ಎಕನಾಮಿ ಯಾವ ಥರ ಐತಿ, ಏನಾಗ್ಬೋದು ಮುಂದಂತ ಎಲ್ಲ ಡೀಟೇಲ್ ತ ಇವತ್ತಿನ ಈ ವಿಡಿಯೋನಾಗ ನಾ ತಿಳಿಸೀನಿ. ಅದ ಕಾರಣ ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ ಮತ್ತು ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.